ಒಂದು ಕಾಲದಲ್ಲಿ ಕೆಸರುಗದ್ದೆ ಆಟ ಗ್ರಾಮೀಣ ಜೀವನದ ಒಂದು ಭಾಗವಾಗಿತ್ತು. ಅದನ್ನ ಪುನರ್ಜೀವನಗೊಳಿಸುವ ನಿಟ್ಟಿನಲ್ಲಿ Karwar ದೇವಳಮಕ್ಕಿಯಲ್ಲಿ ನಡೆದ ಕೆಸರುಗದ್ದೆ ಕ್ರೀಡಾಕೂಟದಲ್ಲಿ ಮಹಿಳೆಯರು, ಮಕ್ಕಳು, ಪುರುಷರು ಭಾಗವಹಿಸಿ ಖುಷಿಪಟ್ಟರು.
ಕೆಸರುಗದ್ದೆಗೆ ಚಾಲನೆ ಇದೀಗ.
ಗ್ರಾಮೀಣ ಸಂಸ್ಕೃತಿಯ ಒಂದು ಭಾಗವೇ ಆಗಿರುವ ಲಗೋರಿ, ಬುಗುರಿ, ಚಿನ್ನಿದಾಂಡು, ಖೋಖೋ ಆಟಗಳು ಬಹುತೇಕ ಕಣ್ಮರೆಯಾಗಿವೆ. ಆ ಜಾಗವನ್ನ mobile, online games, reels, insta, ಹುಚ್ಚು ಸಾಹಸದ ಬೈಕ್ ಸ್ಟಂಟ್ಗಳು ಆವರಿಸಿಕೊಂಡಿದೆ. ಆದರೆ ಕೆಸರುಗದ್ದೆ ಆಟ ಎಂದಾಕ್ಷಣ ನಮಗೆ ನೆನಪಾಗೋದು ಕರಾವಳಿ ಮತ್ತು ಮಲೆನಾಡು. ಈ ಪ್ರದೇಶದ ಮಣ್ಣಿನ ಮಕ್ಕಳೆಲ್ಲರೂ ಆಗಾಗ ಒಂದಾಗಿ ಪಾಲ್ಗೊಳ್ಳುವ ಈ ಕೆಸರುಗದ್ದೆ ಆಟ ಗ್ರಾಮೀಣ ಜನರ ನೆಚ್ಚಿನ ಕ್ರೀಡೆಯಾಗಿರೋದು ವಿಶೇಷ. Karwar ದೇವಳಮಕ್ಕಿಯಲ್ಲಿ ಬಿರುಸಿನ ಕೃಷಿ ಕಾರ್ಯದ ನಡುವೆಯೂ ಕ್ರೀಡಾಪಟುಗಳು ಕೆಸರುಗದ್ದೆ ಆಟದ ಮೂಲಕ ಜನರಿಗೆ ಮನೋರಂಜನೆ ನೀಡಿದ್ರು. ರವಿವಾರದಂದು ದೇವಳಮಕ್ಕಿ ಗ್ರಾಮದಲ್ಲಿ ಕೆಸರುಗದ್ದೆ ಕ್ರೀಡಾಕೂಟ ಕಮಿಟಿ ಆಯೋಜನೆಯಲ್ಲಿ ಎರಡನೇ ಬಾರಿಗೆ ಅದ್ದೂರಿಯಾಗಿ ನಡೆಸಿದ್ರು. ಈ ಕ್ರೀಡಾಕೂಟದಲ್ಲಿ ಪ್ರಾಥಮಿಕ ಶಾಲಾ, ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ, ಪುರುಷ ಮಹಿಳೆಯರಿಗೆ ಓಟ, ವಾಲಿಬಾಲ್, ಲಿಂಬು ಚಮಚ, ಹಗ್ಗ ಜಗ್ಗಾಟ, ವೈಯಕ್ತಿಕ ಅನೇಕ ಸ್ಪರ್ಧೆ, ಅದೇ ರೀತಿ ಗುಂಪಿನ ಸ್ಪರ್ಧೆಯಲ್ಲಿ ಹಗ್ಗ ಜಗ್ಗಾಟ, ವಾಲಿಬಾಲ್ ಪಂದ್ಯಾವಳಿಯನ್ನ ಏರ್ಪಡಿಸಲಾಗಿತ್ತು. ವಿಶೇಷ ಅಂದ್ರೆ ಹಿಂದಿನ ಪೂರ್ವಜರ ಕಾಲದಲ್ಲಿ ಉಪಯೋಗಿಸುತ್ತಿದ್ದ ಪಾರಂಪರಿಕ ಸಲಕರಣೆಗಳ ವಸ್ತು ಪ್ರದರ್ಶನ ಹಾಗೂ ಸಾವಯವ ಪದ್ಧತಿಯ ಊಟದ ವ್ಯವಸ್ಥೆಯನ್ನೇ ಮಾಡಲಾಗಿತ್ತು. ಮಲ್ಲಾಪುರದ ಪೊಲೀಸ್ ಇಲಾಖೆ, ದೇವಳಮಕ್ಕಿಯ ಅರಣ್ಯ ಇಲಾಖೆ, ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳು ಅಷ್ಟೇ ಅಲ್ಲದೆ 60 ವರ್ಷ ಮೇಲ್ಪಟ್ಟ ಹಿರಿಯರು ಈ ಕ್ರೀಡೆಯಲ್ಲಿ ಭಾಗವಹಿಸುವ ಮೂಲಕ ತಮ್ಮ ಕ್ರೀಡಾಭಿಮಾನವನ್ನ ಮೆರೆದರು.
ಪುರುಷರ ಹಗ್ಗಜಗ್ಗಾಟದ ಸ್ಪರ್ಧೆಯಲ್ಲಿ ದೇವಳಮಕ್ಕಿ ತಂಡ, ವಾಲಿಬಾಲ್ನಲ್ಲಿ ನೀವಳ್ಳಿ ಗ್ರಾಮ ಪಂಚಾಯತ್ ಹಾಗೆ ಮಹಿಳೆಯರ ಹಗ್ಗಜಗ್ಗಾಟ ಸ್ಪರ್ಧೆಯಲ್ಲಿ ದೇವತಿ ದೇವಿ ಬಣಗೆ ತಂಡವು ಚಾಂಪಿಯನ್ ಪಟ್ಟ ಪಡೆದುಕೊಂಡವು. ಈ ಕ್ರೀಡಾಕೂಟದ ವೇದಿಕೆ ಕಾರ್ಯಕ್ರಮದಲ್ಲಿ ದೇವಳಮಕ್ಕಿ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ವನಶ್ರೀ ಕುಲಕರ್ಣಿ, ಗ್ರಾಮ ಪಂಚಾಯಿತಿ ಸದಸ್ಯ ಸಂತೋಷ್ ಗೌಡ, ಗ್ರಾಮಸ್ಥರಾದ ಗುರುದಾಸ್ ಪಾಯ್ದೆ, ದೀಪಕ್ ಹಳದಿಪುರ, ಸುನಿಲ್ ಶೇಟ್, ಕೃಷ್ಣಾನಂದ್ ಕೊಳಂಬಕರ್, ಮರಿಗೌಡ, ನಾಗರಾಜ್ ನಾಯ್ಕ್, ಗಣೇಶ್ ಪೋಕಳೆ ಮತ್ತಿತರರು ಉಪಸ್ಥಿತರಿದ್ದರು.
ಕೆಸರುಗದ್ದೆ ಕಮಿಟಿ ದೇವಳಮಕ್ಕಿಯವರು ನಾವು ಆಯೋಜಿಸಿದ ಈ ಕೆಸರುಗದ್ದೆ ಆಟ ಈ ಎರಡನೇ ವರ್ಷಕ್ಕೆ ನಾವು ಕೆಸರುಗದ್ದೆ ಆಟವನ್ನು ನಡೆಸ್ತಾ ಇದ್ದೀವಿ. ಈ ಆಟವನ್ನು ಮಲ್ಲಾಪುರ ಕ್ರಿಶ್ಚಿಯನ್ವಾಡದಿಂದ ಸಿದ್ದರವರೆಗೆ ಈ ಆಟದ ಆಟಗಾರರಿಗೆ ನಾವು ಅವಕಾಶವನ್ನು ನೀಡಿದ್ದೀವಿ. ಈ ಆಟಕ್ಕೆ ನಮಗೆ ನಮ್ಮ ಗೆಳೆಯರು, ನಮ್ಮ ಊರಿನ ಹಿರಿಯರು ನಮಗೆ ತುಂಬ ಸಲಹೆ ಸಹಕಾರವನ್ನು ನೀಡಿದ್ದಾರೆ. ಅದೇ ರೀತಿಯಾಗಿ ಮಲ್ಲಾಪುರ ಠಾಣೆಯ ಪೊಲೀಸವರು ಹಾಗೂ ಫಾರೆಸ್ಟ್ ಡಿಪಾರ್ಟ್ಮೆಂಟಿನ ಸಿಬ್ಬಂದಿ ವರ್ಗದವರು ನಮಗೆ ತುಂಬ ಸಹಕಾರವನ್ನು ನೀಡಿದ್ದಾರೆ. ಇವರೆಲ್ಲರ ಸಹಕಾರದಿಂದ ಕೆಸರುಗದ್ದೆ ಆಟವನ್ನು ನಾವು ಯಶಸ್ವಿಯಾಗಿ ನಡೆಸಿದ್ದೇವೆ ಅಂತ ನಾವು ಒಪ್ಕೊಳ್ತೀವಿ.
ಮಣಿಪುರ ರಾಜ್ಯದಲ್ಲಿ ಹಿಂಸಾಚಾರದಿಂದ ಆಗುತ್ತಿರುವ ಅಮಾನವೀಯ ಕೃತ್ಯವನ್ನ ಖಂಡಿಸಿ ಸೋಮವಾರದಂದು ಉತ್ತರ ಕನ್ನಡ ಜಿಲ್ಲೆಯ ವಿವಿಧ ಕ್ರೈಸ್ತ ಸಂಘಟನೆಯ ಪದಾಧಿಕಾರಿಗಳು, ಕಾರ್ಯಕರ್ತರು, ಧರ್ಮಗುರುಗಳು ನಗರದಲ್ಲಿ ಮೌನ ಮೆರವಣಿಗೆ ಮಾಡಿ ಜಿಲ್ಲಾಡಳಿತದ ಮೂಲಕ ರಾಷ್ಟ್ರಪತಿ ದ್ರೌಪದಿ ಮುರ್ಮುರವರಿಗೆ ಮನವಿಯನ್ನ ನೀಡಿದರು. Karwar ನಗರದ ಮಿತ್ರ ಸಮಾಜದಿಂದ ಶುಕ್ರವಾರದ ಮೌನ ಮೆರವಣಿಗೆ ಸವಿತಾ ಸರ್ಕಲ್ ಮೂಲಕ ಪಿಕಳೆ ರಸ್ತೆಯಿಂದ ಬಂದು ಜಿಲ್ಲಾಧಿಕಾರಿ ಕಚೇರಿ ಬಳಿ ಸೇರಿ ತದನಂತರ ಅಪರ ಜಿಲ್ಲಾಧಿಕಾರಿ ರಾಜು ಮೊಗವೀರ್ ಮೂಲಕ ರಾಷ್ಟ್ರಪತಿಯವರಿಗೆ ಮನವಿಯನ್ನ ಸಲ್ಲಿಸಿದರು. ಮೆರವಣಿಗೆಯಲ್ಲಿ 1000ಕ್ಕೂ ಹೆಚ್ಚು ಜನರು ಪಾಲ್ಗೊಂಡಿದ್ದು, ಜಿಲ್ಲೆಯಲ್ಲಿ ಓದುತ್ತಿರುವ ಮಣಿಪುರದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಹ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಮಣಿಪುರದಲ್ಲಿ ಮೈತ್ರಿ ಹಾಗೂ ಕುಕಿ ಸಮುದಾಯದ ನಡುವೆ ನಡೆಯುತ್ತಿರುವ ಕೋಮು ದಳ್ಳೂರಿಯಲ್ಲಿ ಈಗಾಗಲೇ ಮಾಧ್ಯಮಗಳ ಮಾಹಿತಿಯಂತೆ 121 ಜನರು ಮೃತರಾಗಿದ್ದು, 197 ಗ್ರಾಮಗಳನ್ನ ಸುಮಾರು 7,000ಕ್ಕೂ ಹೆಚ್ಚು ಮನೆಗಳನ್ನ ಸಹ ಸುಟ್ಟು ಹಾಕಲಾಗಿದ್ದು, ಸುಮಾರು 359 ಚರ್ಚ್ ಹಾಗೂ ಕ್ರೈಸ್ತ ಕಟ್ಟಡಗಳನ್ನ ಬೆಂಕಿ ಹಚ್ಚಿ ಭಸ್ಮ ಮಾಡಲಾಗಿದೆ. ಈಗಾಗಲೇ 41,000ಕ್ಕೂ ಹೆಚ್ಚು ಜನರನ್ನ ಸ್ಥಳಾಂತರ ಮಾಡಲಾಗಿದೆ. ಅದರಲ್ಲೂ ಕುಕಿ ಸಮುದಾಯದ 3 ಮಹಿಳೆಯರನ್ನ ನಗ್ನ ಮೆರವಣಿಗೆ ಮಾಡಿ ಸಾಮೂಹಿಕ ಬಲಾತ್ಕಾರ ಮಾಡಿರುವ ಭೀಭತ್ಸ ಕೃತ್ಯ ಬೆಳಕಿಗೆ ಬಂದಿದೆ. ಯುವತಿಯ ರಕ್ಷಣೆಗೆ ಬಂದ 19 ಸಹೋದರರನ್ನ ಹಾಗೂ ಆಕೆಯ ತಂದೆಯನ್ನ ಆಕ್ರಮಣಕಾರಿ ಗುಂಪು ಪೊಲೀಸರ ಮುಂದೆಯೇ ಕೊಂದು ಹಾಕಿದ್ದಾರೆ. ಮಹಿಳೆಯರ ನಗ್ನ ಮೆರವಣಿಗೆ ನಡೆಯುತ್ತಿದ್ರೂ ಪೊಲೀಸರು ಅವರನ್ನ ರಕ್ಷಿಸದೆ ಸುಮ್ಮನೆ ನೋಡುತ್ತಾ ನಿಂತಿರೋದು ಅತ್ಯಂತ ಹೇಯ ಘಟನೆಯಾಗಿದೆ. ಮಣಿಪುರದಲ್ಲಿ ನಡೆಯುತ್ತಿರುವ ಅಮಾನವೀಯ ಘಟನೆಗಳ ಬಗ್ಗೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶ ಡಿವೈ ಚಂದ್ರಚೂಡರೆ ಆಘಾತ ವ್ಯಕ್ತಪಡಿಸಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಕಾನೂನು ಕ್ರಮ ಕೈಗೊಳ್ಳಲು ಆದೇಶಿಸಿದ್ದಾರೆ. ಆದ್ದರಿಂದ ದೇಶದ ಸರ್ವೋಚ್ಚ ಸ್ಥಾನದಲ್ಲಿರುವ ರಾಷ್ಟ್ರಪತಿ ದ್ರೌಪದಿ ಮುರ್ಮುರವರು ಗಂಭೀರವಾಗಿ ಪರಿಗಣಿಸಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಸ್ಪಷ್ಟ ನಿರ್ದೇಶನಗಳನ್ನು ನೀಡಿ ಕಾನೂನು ಸುವ್ಯವಸ್ಥೆ ಸ್ಥಾಪಿಸಲು ತಕ್ಷಣವೇ ಮುಂದಾಗಬೇಕು. ಸರ್ಕಾರ ಸೂಕ್ತ ಕ್ರಮಗಳನ್ನು ಕೈಗೊಂಡು ಮಣಿಪುರದಲ್ಲಿ ಶಾಂತಿ ಸೌಹಾರ್ದತೆಯನ್ನ ಸ್ಥಾಪಿಸಿ ಕೋಮು ಸಂಘರ್ಷವನ್ನ ಹರಡುತ್ತಿರುವವರನ್ನ ಮಟ್ಟ ಹಾಕಬೇಕು. ಸರ್ಕಾರ ಮತ್ತೆ ಶಾಂತಿಯ ವಾತಾವರಣ ಸ್ಥಾಪಿಸಿ ಈಗಾಗಲೇ ನಾಶ ಮಾಡಲಾಗಿರುವ ಮನೆಗಳು, ಶಾಲೆಗಳು, ಕಟ್ಟಡಗಳು, ಚರ್ಚ್ಗಳನ್ನು ಮತ್ತೆ ನಿರ್ಮಿಸಿ ಸಂತ್ರಸ್ತರಿಗೆ ಸೂಕ್ತ ಪರಿಹಾರವನ್ನ ನೀಡಬೇಕೆಂದು ರಾಷ್ಟ್ರಪತಿಯವರಿಗೆ ಮನವಿಯಲ್ಲಿ ಆಗ್ರಹಿಸಲಾಗಿದೆ.
ಮಣಿಪುರದಲ್ಲಿ ನಡೆಯುತ್ತಿರುವಂತಹ ಹಿಂಸಾಚಾರದ ವಿರುದ್ಧ ಈ ಶಾಂತಿಯುತ ಮೆರವಣಿಗೆಯನ್ನು ತೆಗೆದಿದ್ದೇವೆ. ಸುಮಾರು 3 ತಿಂಗಳುಗಳಿಂದ ಬಹಳಷ್ಟು ಹಿಂಸಾಚಾರ ಮಣಿಪುರಿ ಜನರ ವಿರುದ್ಧ ಆಗ್ತಾ ಇರುವಾಗ ಅದರ ಬಗ್ಗೆ ಯಾವುದೇ ಒಂದು ಆಕ್ಷನ್ ತಗೊಂಡಿದ್ದು ನಮಗೆ ತಿಳಿದು ಬಂದಿಲ್ಲ. ಅಷ್ಟೇ ಅಲ್ಲ, ಇವೆಲ್ಲ ಆಗುವಾಗ ಯಾವ ಥರ ಸಲುವಾಗಿ ಆಗ್ತಾ ಇದೆ, ಯಾರು ಮಾಡ್ತಾ ಇದ್ದಾರೆ, ಇದರ ಹೊಣೆಗಾರರು ಯಾರು ಎಂಬುದರ ಬಗ್ಗೆ ಕೂಡ ನಮಗೆ ಏನು ತಿಳುವಳಿಕೆ ಇಲ್ಲ.
ಇವತ್ತು ಕಾರವಾರದಲ್ಲಿ ಈ ಕ್ರೈಸ್ತ ಪ್ರಾಂತ ಎಲ್ಲ ಸಂಘಟನೆಯವರು ಸೇರಿ ಇವತ್ತು ಮೌನವಾಗಿ ಶಾಂತಿಯುತವಾಗಿ ಈ ಸಾವಿರಾರು ಜನ ಸಂಖ್ಯೆಯಲ್ಲಿ ಇವತ್ತು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಒಂದಂತ ಹೇಳಿದ್ರೆ, ಇದು ನಮ್ಮ ಮಣಿಪುರದಲ್ಲಿ ನಡೆದಂತಹ ಘಟನೆ ಏನಿದೆ, ಇದು ಯಾರೂ ಸಹಿಸಿಕೊಳ್ಳಿಕ್ಕೆ ಸಾಧ್ಯವಾದಂತಹ ಘಟನೆ. ಇದು ನಾವು ರಾಮರಾಜ್ಯ ಮಾಡ್ತೇವೆ, ರಾಮರಾಜ್ಯ ಮಾಡ್ತೇವೆ ಅಂತ ಹೇಳಿ ಈಗ ದುಶಾಸನ ರಾಜ್ಯ ನಡೀತಾ ಇದೆ. ಹಾಗಾಗಿ ಇದು ಮಾನವ ಹಕ್ಕುಗಳ ಉಲ್ಲಂಘನೆ ಅಷ್ಟೇ ಅಲ್ಲ, ಮಾನವ ಹಕ್ಕುಗಳ ಅತ್ಯಾಚಾರ ಆಗ್ತಾ ಇದೆ. ಇಲ್ಲಿ ನಮ್ಮ ದೇಶ ಕಣ್ಮುಚ್ಕೊಂಡು ಕುಂತಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. 121 ಅಧಿಕೃತವಾಗಿ ಏನೋ ಕೊಲೆಗಳಾಗಿದ್ದಾವೆ, ಅನೇಕ ಅತ್ಯಾಚಾರಗಳಾಗಿದ್ದಾವೆ. ಈ ನಮ್ಮ ಭಾರತ ಒಂದು ಮಾತೆಯ ಒಂದು ಮಹಿಳೆಗೆ ಬತ್ತಲೆಯಾಗಿ ಒಂದು ಮೆರವಣಿಗೆ ಮಾಡಿ ಏನು ವಿಕೃತವನ್ನ ತೋರಿಸಿದ್ದಾರೆ. ಅದು ನಮ್ಮ ಎಲ್ಲರೂ ಸಹಿತ ನಾಚಿಕೊಳ್ಳುವಂತಹ, ನಮ್ಮ ಭಾರತೀಯರು ನಾಚಿಕೊಳ್ಬೇಕಾದಂತಹ ಒಂದು ಘಟನೆ ಇದು.
My name is Kim, and these are my friends from Mizoram and Manipur. We are nursing students of St. Ignatius College. It is so sad to hear our home, so much violation, killing is going on. So we thank all this Karwar, Uttara Kannada, Karnataka, and all over India for supporting us for justice and peace to be restored in Manipur. As for me, I could not speak to my parents since two months since the beginning of the violation started. So it's every day I would read newspaper that is it Manipur, my parents are safe or not, because I could not speak to them.
And we have so many issues that really disturb our minds, that we cannot even concentrate on our studies. We are really disturbed mentally, emotionally, physically. And let us all pray that there will be peace in Manipur.
ಈ ಸಂದರ್ಭದಲ್ಲಿ Bishop Doctor Derek Fernandes, Father Valerian Sequeira, Samson Tellis, Janashakti Vedike ಅಧ್ಯಕ್ಷ ಮಾಧವ್ ನಾಯಕ್, ಹೋಲಿ ರೋಸರಿ ಚರ್ಚಿನ ಪಾಲನಾ ಸಮಿತಿ ಸದಸ್ಯರಾದ ಎನ್ಎಸ್ ರೋಸಾರಿಯೋ ಹಾಗೂ ಪೆಟ್ರಿಕ್ಸ್ ಡಿಸಿಲ್ವಾ, ಮೇರಿ ಎಲಿಜಾಬೆತ್, ರೆಮಿ ಸೇರಿದಂತೆ 1000ಕ್ಕೂ ಹೆಚ್ಚು ಪ್ರತಿಭಟನಾಕಾರರು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಅರಣ್ಯ ಹಕ್ಕು ಕಾನೂನನ್ನ ಅಧಿಕಾರಿಗಳು ಸರಿಯಾಗಿ ಅರ್ಥ ಮಾಡಿಕೊಳ್ಳದೇ ಇರೋದೇ ಅರಣ್ಯವಾಸಿಗಳಿಗೆ ತೊಂದರೆ. ಅರಣ್ಯವಾಸಿಗಳನ್ನ ಅರಣ್ಯ ಭಕ್ಷಕರು ಎನ್ನುವಂತೆ ಬಿಂಬಿಸಲಾಗ್ತಿದೆ. ವಾಸ್ತವದಲ್ಲಿ ಅರಣ್ಯವಾಸಿಗಳಿಂದ ಅರಣ್ಯ ರಕ್ಷಣೆಯಾಗಿದೆ ಎಂದು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಜಿಎಂ ಶೆಟ್ಟಿ ಹೇಳಿದರು. ಜಿಲ್ಲಾ ಅರಣ್ಯ ಹಕ್ಕು ಹೋರಾಟ ಸಮಿತಿ ಉತ್ತರ ಕನ್ನಡ ಹಾಗೂ ಅಂಕೋಲ ತಾಲೂಕಾ ಅರಣ್ಯ ಹಕ್ಕು ಹೋರಾಟ ಸಮಿತಿ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಅಚವೆಯಲ್ಲಿ ನಡೆದ ಲಕ್ಷ ವೃಕ್ಷ ಆಂದೋಲನದ ಅಡಿಯಲ್ಲಿ ಗಿಡ ನೆಡುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಅರಣ್ಯವಾಸಿಗಳು ಅರಣ್ಯ ನಾಶ ಮಾಡಲು ಅತಿಕ್ರಮಣ ಮಾಡಿದವರಲ್ಲ. ತಮ್ಮ ಬದುಕನ್ನ ಕಟ್ಟಿಕೊಳ್ಳಲು ಅರಣ್ಯ ಪ್ರದೇಶದ ಖುಲ್ಲಾ ಜಾಗಗಳಲ್ಲಿ ಕೃಷಿ ಕಾರ್ಯಗಳನ್ನ, ತೋಟಗಾರಿಕೆಯ ಗಿಡ ಮರಗಳನ್ನ ಬೆಳೆಸಿಕೊಂಡವರು. ಅರಣ್ಯದ ಬಳಿ ಜನವಸತಿ ಇರುವುದರಿಂದಲೇ ಅರಣ್ಯದ ರಕ್ಷಣೆಯೂ ಕೂಡ ಆಗಿದೆ. ತಮ್ಮ ಹಕ್ಕಿಗಾಗಿ ಹೋರಾಟ ನಡೆಸುತ್ತಿದ್ದಾರೆ. ಎಲ್ಲೋ ಒಂದು ಕಡೆ ಅರಣ್ಯವಾಸಿಗಳಿಗೆ ಅರಣ್ಯ ಪ್ರದೇಶವನ್ನ ನೀಡಿದ ಸರ್ಕಾರ ನಮಗೂ ನಾವು ವಾಸ್ತವ್ಯ ಇರುವ ಅರಣ್ಯ ಪ್ರದೇಶವನ್ನ ನೀಡದಿದ್ದಲ್ಲಿ ಕ್ರಾಂತಿ ಸಂಭವಿಸಬಹುದು ಎಂದರು.
ದಟ್ಟವಾದಂತಹ ಕಾಡಿನಲ್ಲಿ ಇವತ್ತು ನಮ್ಮ ಜಿಲ್ಲೆಯ ಅರಣ್ಯದ ಅಂಕೆ ಸಂಖ್ಯೆ 80% ಇದ್ದರೆ ನಮ್ಮ ಗ್ರಾಮದ ಒಂದು ಅಂಕೆ ಸಂಖ್ಯೆ 95% ಅರಣ್ಯ ಪ್ರದೇಶ. ಭೌತಿಕವಾಗಿ ಬೇರೆ ಬೇರೆ ಕಾರಣಗಳಿಂದ ಕಡಿಮೆ ಆಗಿರಬಹುದು, ಅದರ ಅಂಕೆ ಸಂಖ್ಯೆ 95%. 95% ಅರಣ್ಯ ಪ್ರದೇಶವಿರುವಂತಹ ಈ ಪ್ರದೇಶದಲ್ಲಿ ಸುಮಾರು 479 ಅರಣ್ಯವಾಸಿ. ನಮ್ಮ ಈ ಅಚ್ವೆ ಪಂಚಾಯತ್ದ ಒಟ್ಟು ಕುಟುಂಬದ ಸಂಖ್ಯೆ 950 ಸುಮಾರಿದ್ರೆ ಅದರಲ್ಲಿ ಅರ್ಧದಷ್ಟು ಅರಣ್ಯವಾಸಿಗಳು. ನೀವು ತಿಳ್ಕೊಂಡಿರಬಹುದು, ಅರಣ್ಯವಾಸಿಗಳು ಅಂತಂದ್ರೆ ಏನೋ ಎಷ್ಟೋ ಅರಣ್ಯವನ್ನ ಕಡಿದು ಅದನ್ನು ಅಲ್ಲಿ ವಾಸ್ತವಿಸಿಕೊಂಡು ಹಾಗಿಲ್ಲ. ಕೇವಲ ಬದುಕುವುದಕ್ಕೆ ನೆಲವೇ ಇಲ್ಲದೆ ಇರುವಂತಹ ಅರಣ್ಯ ಪ್ರದೇಶದಲ್ಲಿ ಎಷ್ಟೋ ವರ್ಷಗಳಿಂದ ಇವತ್ತು ಇಲ್ಲಿ ಏನೋ ಎಕರೆ, 1 ಎಕರೆ, ಅರ್ಧ ಎಕರೆ ಈ ರೀತಿ ಅರಣ್ಯದಲ್ಲಿ ಅತಿಕ್ರಮಣ ಅನ್ನುವಂಥ ಶಬ್ದವನ್ನು ನಾವು ಹೇಳೋದಿಲ್ಲ, ಅತಿಕ್ರಮಣ ಅಲ್ಲ, ಅರಣ್ಯ ಪ್ರದೇಶದಲ್ಲಿ ಅವರ ವಾಸ್ತವ್ಯ ಮಾಡಿಕೊಂಡಿದ್ದವರು.
ಅರಣ್ಯ ಅತಿಕ್ರಮಣದಾರರ ತಾಲೂಕಾ ಅಧ್ಯಕ್ಷ ರಮಾನಂದ್ ನಾಯಕ್ ಮಾತನಾಡಿ, ಅರಣ್ಯ ಹಕ್ಕು ಹೋರಾಟ ಸಮಿತಿಯವರು ಸುಮಾರು 35 ವರ್ಷಗಳಿಂದ ನಡೆಸಿಕೊಂಡು ಬಂದ ಹೋರಾಟದ ಪ್ರಮುಖ ಘಟ್ಟದಲ್ಲಿದ್ದೇವೆ. ಅರಣ್ಯವಾಸಿಗಳು ಕೂಡ ಪರಿಸರವನ್ನ ಉಳಿಸುವವರೇ ಎಂದು ಲಕ್ಷ ವೃಕ್ಷ ಗಿಡ ನೆಡುವ ಆಂದೋಲನದ ಮೂಲಕ ಜಾಗೃತಿ ಮೂಡಿಸಲಾಗ್ತಿದೆ ಎಂದರು.
ನಾನು ಎರಡೇ ಮಾತಾಡ್ತೇನೆ. ನಾವು ಅರಣ್ಯವಾಸಿಗಳು ಅಂತಂದ್ರೆ ಸಾಮಾನ್ಯರಲ್ಲಿ ಅಂದ್ರೆ ಈ ಅಧಿಕಾರಿಗಳಲ್ಲಾಗಲಿ ಸರ್ಕಾರದಲ್ಲಾಗಲಿ ಒಂಥರ ಈ ಜಾತ್ಪಟ ಇರೋದಲ್ಲ, ಹೌದಲ್ಲ, ಅಸ್ಪೃಶ್ಯರು ಅಂತ ಹೇಳುವ ಒಂದು ಅವ್ರಿಗೆ ಇದ್ದಾರೆ. ಯಾಕಂತಂದ್ರೆ ನಮ್ಗೆ ಯಾವ ಸವಲತ್ತಿಲ್ಲ, ಸರ್ಕಾರದವರಾಗಲಿ ಇದಕ್ಕಾಗಿ ನಮ್ಗೆ ಯಾವುದು ವಿಶೇಷವಾಗಿ ನಮ್ಮನ್ನು ನಂಬುವುದಿಲ್ಲ. ಅದರಲ್ಲೂ ಈ ಪರಿಸರವಾದಿಗಳಿದ್ದಾರೆ, ಕೆಲವರು ಡೋಂಗಿ ಪರಿಸರವಾದಿಗಳು ಇದ್ದಾರೆ, ಕೆಲವರು 8 ಸಂಸ್ಥೆಯವರು ನಮ್ಮ ಮೇಲೆ ಸುಪ್ರೀಂ ಕೋರ್ಟಿಗೆ ಹೋಗಿದ್ದಾರೆ. ಸುಪ್ರೀಂ ಕೋರ್ಟ್ ಅಂತಂದ್ರೆ ಸಾಮಾನ್ಯ ನಿಮ್ಗೆ ಗೊತ್ತಿಲ್ಲ, ಇಲ್ಲಿ ಕಾತಿಪುಟ್ಟಿ ಹೊಸ ಕಮ್ಮಿ ಹತ್ರ ಅಲ್ಲ, ಡೆಲ್ಲಿ. ಅಲ್ಲಿಗೆ ನಮ್ಮ ವಿರುದ್ಧವಾಗಿ 8 ಸಂಸ್ಥೆಗಳು ಹೋಗಿದೆ. ನಾವು ಅವರು ನಮ್ಮ ಪರವಾಗಿ ನಾವು 3 ಜನ ಜಡ್ಜಸ್, ರಿಟೈರ್ಡ್ ಜಡ್ಜಸ್ ಅನ್ನು ಕಟ್ಟಿದ್ದೇವೆ ನಮ್ಮ ಪರವಾಗಿ ಹೋರಾಟ. ಆ ಲೆಕ್ಕದಲ್ಲಿ ನಮ್ಮ ಇದು ಊರಲ್ಲೆಲ್ಲ ಹಣ ಒಂದು 2.25 ಲಕ್ಷ ಪೂರ್ತಿ ಕೊಟ್ಟಿದ್ದೇವೆ. ಇನ್ನು ಮತ್ತೊಂದು ಅಂತಂದರೆ, ನಾವು ಅರಣ್ಯವಾಸಿಗಳು ಅಂತಂದರೆ ನಮಗೆ ಸರ್ಕಾರದಿಂದ ಯಾವುದೇ ಒಂದು ಸವಲತ್ತು ಸಿಗುವುದಿಲ್ಲ. ಮತ್ತು ನಾವು ಯಾವುದಾದ್ರು ಬೇಡಿಕೆ ಇಟ್ಟರೆ ಅವರು ನಮ್ಮನ್ನು ಪರಿಗಣಿಸುವುದಿಲ್ಲ. ನಿಮ್ಮ ಹತ್ರ ಏನಿದೆ, ನಿಮ್ಮ ಹತ್ರ ನಮ್ಮ ಹತ್ರ ಇದ್ರೆ ನಮ್ಮ ಜೀವ ಒಂದೇ, ಮತ್ತೆ ಎಂಥದ್ದು ವಿಶೇಷ ಇರುವುದಿಲ್ಲ. ಹಾಗಾಗಿ ಇವತ್ತು ನಮ್ಮ ತುಳಸಿಜಿಯವರು ನಮ್ಮ ಬಲಕ್ಕಿದ್ದಾರೆ, ಅಂದರೆ ನಮ್ಗೆ ಆನೆ ಬಲ ಬಂದಂಗಾಗಿದೆ. ಅದರಿಂದ ಅವರು ಯಾವಾಗಲೂ ನಮ್ಮ ಅತಿಕ್ರಮಣದಾರಿ ಒಂದು ಮಾತಾಡ್ತೇನೆ, ಅವ್ರು ಯಾವಾಗಲೂ ನಮ್ಮ ಜೊತೆ ಇರ್ತಾರೆ, ನಮ್ಮ GM ಶೆಟ್ಟರು ಇರ್ತಾರೆ. ವಿಶೇಷವಾಗಿ ಸಾಧಾರಣ 262 ಹೋರಾಟದಲ್ಲಿ GM ಶೆಟ್ಟರು ಸತತವಾಗಿದ್ದಾರೆ. ಅವ್ರದ್ದೇನು ಮಾತಿಲ್ಲ, ನಮ್ಮ ಪಾಲ್ ಶೆಟ್ಟರ್ದೇನು ಮಾತಿಲ್ಲ. ಆಗ ಅವರು ವಿಧಾನಸೌಧದವರೆಗೂ ನಮ್ಮ ಸಂಗಡ ಬಂದಿದ್ದಾರೆ.
ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಉದಯ್ ಗುನ್ಗಾ ಮಾತನಾಡಿದರು. ಇದೇ ವೇಳೆ ಅರಣ್ಯ ಅತಿಕ್ರಮಣದಾರ ಮಂಜುನಾಥ್ ಕೊಡಿಯಾ ಇವರ ಜಮೀನಿನಲ್ಲಿ ಗಿಡ ನೆಟ್ಟು ಲಕ್ಷ ವೃಕ್ಷ ಗಿಡ ನೆಡುವ ಆಂದೋಲನಕ್ಕೆ ಚಾಲನೆ ನೀಡಿದ ಪದ್ಮಶ್ರೀ ತುಳಸಿಗೌಡರನ್ನ ಅರಣ್ಯ ಹಕ್ಕು ಹೋರಾಟ ಸಮಿತಿಯ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಅಚವೆ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ಶಾಂತರಾಮ್ ನಾಯಕ್, ಬೆಳಂಬಾರದ ಹಿರಿಯ ಗೌಡರಾದ ಷಣ್ಮುಖ ಗೌಡ, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀದೇವಿ ಪಟ್ಗರ್, ಮಾಜಿ ಅಧ್ಯಕ್ಷ ಉದಯ್ ಗುನ್ಗಾ, ಹನುಮಗೌಡ, ಅರಣ್ಯ ಹೋರಾಟ ಸಮಿತಿ ಅಧ್ಯಕ್ಷ ರವಿ ಸಿದ್ದಿ, ಮೋಹನ್ ಸಿದ್ದಿ, ಗ್ರಾಮ ಪಂಚಾಯತ್ ಸದಸ್ಯರು ಇದ್ದರು. Karavali Munjavu digital news, Subhash Karebail, Ankola. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, Karwar, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.